ಪ್లీజ్ ಪ್ರೆಸ್ వాళ్ళు, ಪ್ಲೀಸ್ ಪ್ಲೀಸ್ ಪ್ಲೀಸ್. మీరే కోఆపరేట్ చేయకపోతే ఎవరు కోఆపరేట్ చేస్తున్నాం అందుకే.
COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. COASTAL KANNADAದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಪುಷ್ಪ ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿ ಒಂದಿಷ್ಟು ಅಪ್ಡೇಟ್ಸ್ಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಪುಷ್ಪ ಸಿನಿಮಾ ರಿಲೀಸ್ ಆದ ಮೊದಲ ದಿನ ಹೈದರಾಬಾದಿನ ಸಂಧ್ಯಾ ಮುಖ್ಯ ಚಿತ್ರಮಂದಿರದಲ್ಲಿ ಮಹಿಳೆಯೊಬ್ಬರು ಸಾವನ್ನಪ್ಪಿರುವಂಥ ವಿಚಾರ ನಿಮಗೆಲ್ಲ ಗೊತ್ತೇ ಇದೆ. ಈ ಘಟನೆ ಮಾಸುವ ಮುನ್ನವೇ ಆಂಧ್ರಪ್ರದೇಶದಲ್ಲಿ ಮತ್ತೊಂದು ಸಾವು ಸಂಭವಿಸಿದೆ. ಅಂದು ಆ ಸಂದರ್ಭದಲ್ಲಿ ಅಂದರೆ ಹೈದರಾಬಾದಿನ ಸಂಧ್ಯಾ ಚಿತ್ರಮಂದಿರದಲ್ಲಿ ಸಾವನ್ನಪ್ಪಿರೋದು ಕಾಲ್ತುಳಿತಕ್ಕೆ. ಆದರೆ ಈ ಚಿತ್ರಮಂದಿರದಲ್ಲಿ ಸಾವನ್ನಪ್ಪಿರೋದು ಯಾಕೆ ಅನ್ನೋದು ಇನ್ನೂ ಕೂಡ ಗೊತ್ತಾಗಿಲ್ಲ. ಹಾಗಾದರೆ ಈ ಘಟನೆಯ ವಿವರವನ್ನು ನಾವು ನೋಡೋದಾದರೆ, ಆಂಧ್ರ ಪ್ರದೇಶದ ರಾಯದುರ್ಗಂ ಅನ್ನುವ ಸ್ಥಳದ ಚಿತ್ರಮಂದಿರವೊಂದರಲ್ಲಿ ಮಧ್ಯಾಹ್ನ 2:30ಕ್ಕೆ 2:30 ಪ್ರದರ್ಶನ ಇತ್ತು. ಆ ಪ್ರದರ್ಶನದಲ್ಲಿ ಮಾದಣ್ಣಪ್ಪ ಅನ್ನುವ ವ್ಯಕ್ತಿಯೊಬ್ಬರು, 35 ವರ್ಷದ ಮಾದಣ್ಣಪ್ಪ ಅನ್ನುವ ವ್ಯಕ್ತಿ ಸಿನಿಮಾವನ್ನು ವೀಕ್ಷಣೆ ಮಾಡೋದಕ್ಕಾಗಿ ಚಿತ್ರಮಂದಿರಕ್ಕೆ ಹೋಗ್ತಾರೆ. ಸಿನಿಮಾ ಬಿಡುತ್ತೆ. ಸಿನಿಮಾ ಬಿಟ್ಟಂತಹ ಸಂದರ್ಭದಲ್ಲಿ ಚಿತ್ರಮಂದಿರದ ಸಿಬ್ಬಂದಿ ಕ್ಲೀನ್ ಮಾಡೋದಕ್ಕಾಗಿ ಚಿತ್ರಮಂದಿರದ ಒಳಗಡೆ ಹೋದಾಗ ಅಲ್ಲಿ ಮಾದಣ್ಣಪ್ಪ ಅನ್ನುವ ವ್ಯಕ್ತಿಯ ಮೃತದೇಹ ಬಿದ್ದಿರುತ್ತೆ. ಈ ಒಂದು ವಿಚಾರವನ್ನು ತಕ್ಷಣ ಚಿತ್ರಮಂದಿರದ ಸಿಬ್ಬಂದಿ ಸ್ಥಳೀಯ ಪೊಲೀಸ್ ಠಾಣೆಗೆ ಮಾಹಿತಿಯನ್ನು ನೀಡ್ತಾರೆ. ತಕ್ಷಣ ಪೊಲೀಸರು ಕಾರ್ಯಪ್ರವೃತ್ತರಾಗಿ ಚಿತ್ರಮಂದಿರಕ್ಕೆ ಬರ್ತಾರೆ. ಸದ್ಯದ ಮಾಹಿತಿಯ ಪ್ರಕಾರ ಮ್ಯಾಟಿನಿ ಶೋಗಾಗಿ ಮಧ್ಯಾಹ್ನ 2:30ಕ್ಕೆ ಮಾದಣ್ಣಪ್ಪ ಚಿತ್ರಮಂದಿರಕ್ಕೆ ಬಂದಿದ್ದರು. ಅವರ ಸಾವು ಯಾವಾಗ ಸಂಭವಿಸಿದೆ ಎಂದು ತಿಳಿದು ಬಂದಿಲ್ಲ ಅಂತ ಪೊಲೀಸರು ತಿಳಿಸಿದ್ದಾರೆ. ಇನ್ನು ಈ ವ್ಯಕ್ತಿಯ ಬಗ್ಗೆ ಹೇಳೋದಾದರೆ, 4 ಮಕ್ಕಳ ತಂದೆಯಾಗಿರುವಂತಹ ಮಾದಣ್ಣಪ್ಪ ಕುಡಿತ ಚಟವನ್ನು ಹೊಂದಿರ್ತಾರೆ. ಸಿನಿಮಾ ವೀಕ್ಷಣೆ ಮಾಡೋದಕ್ಕಾಗಿ ಚಿತ್ರಮಂದಿರಕ್ಕೆ ಬಂದಾಗಲೂ ಕೂಡ ಆತ ಮದ್ಯದ ಅಮಲ್ನಲ್ಲಿ ಬಂದಿದ್ದ ಅಂತ ಪೊಲೀಸರು ತಿಳಿಸಿದ್ದಾರೆ. ಈಗಾಗಲೇ ಪ್ರಕರಣವನ್ನು ದಾಖಲಿಸಿ ವಿಚಾರಣೆ ಕೂಡ ನಡೀತಾ ಇದೆ. ಒಟ್ಟಿನಲ್ಲಿ ಈತನ ಸಾವು ಯಾಕಾಗಿ ಆಯಿತು ನಿಗೂಢತೆಯಿಂದ ಕೂಡಿದೆ. ಸದ್ಯಕ್ಕೆ ಯಾವುದೇ ರೀತಿಯಾದಂಥ ಅಪ್ಡೇಟ್ಸ್ ಇಲ್ಲ. ಯಾಕಾಗಿ ಆತ ಸಾವನ್ನಪ್ಪಿದ, ಅಲ್ಲಿ ಏನಾಯಿತು, ಯಾವುದೂ ಕೂಡ ಉತ್ತರ ಇಲ್ಲ. ಪ್ರಕರಣವನ್ನು ದಾಖಲಿಸಿ ಕಲ್ಯಾಣದುರ್ಗಂ ಉಪ ಪೊಲೀಸ್ ವರಿಷ್ಠಾಧಿಕಾರಿ ಅಂದರೆ DSP Ravibabu ಈ ಬಗ್ಗೆ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ನಮಸ್ಕಾರ.